ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮಾರ್ಚ್ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತೈದರಂದು ಡೇರಿಂಗ್ ಸ್ಟಾರ್ ಎಸ್ ಜಯಪ್ರಕಾಶ್ ನಟಿಸಿರುವ ಭಗೀರಥ ಸಿನಿಮಾ ಐವತ್ತು ದಿನ ಪೂರೈಸುವ ಹಿನ್ನೆಲೆಯಲ್ಲಿ ಮೈಸೂರಿನ ಡಾಕ್ಟರ್ ರಾಜ್ಕುಮಾರ್ ಮತ್ತು ವಿಷ್ಣುವರ್ಧನ್ ಅಭಿಮಾನಿಗಳ ಬಳಗದಿಂದ ಆಟೋದ ಮೂಲಕ ಸ್ಟಾರ್ ಮೆರವಣಿಗೆಯನ್ನು ಏರ್ಪಡಿಸಲಾಗಿತ್ತು.
ಸರ್, KARNATAKAದಲ್ಲೇ ಇವತ್ತು ಭಗೀರಥ ಐವತ್ತು ದಿವಸ ಪಿಕ್ಚರ್ ಓಡಿದೆ. ಡಾಕ್ಟರ್ ವಿಷ್ಣುವರ್ಧನ್, ಡಾಕ್ಟರ್ ರಾಜ್ಕುಮಾರ್ ಎರಡೂ ಸಂಘದಿಂದ ನಾವು ಒಳ್ಳೆ ಜನ ಸೇರಿಕೆ ಸೇರಿದ್ದೀವಿ. ಆಟೋ ಚಾಲಕರು ನಮ್ಮ ಎಷ್ಟು ಜನ ಇದ್ದೀವಿ ಅಷ್ಟು ಜನದ ವ್ಯಕ್ತಿಯಿಂದ ಇವತ್ತು ಐವತ್ತು ದಿವಸ ಪಿಕ್ಚರ್ ಓಡಿದೆ. ಇನ್ನೂ ಮುಂದಕ್ಕೆ ಯಶಸ್ವಿ ಕಾಣಲಿ ಅಂತ ನಮ್ಮ ಆರೈಕೆ. Kannada ಜನತೆ, mysuru ಜನತೆಗೆ ಒಳ್ಳೆಯದಾಗಬೇಕು ಅನ್ನೋದು ನಮ್ಮ ಅಭಿಪ್ರಾಯ ಸರ್. ನಮ್ಮ ಹೆಸರು Bharat Kumar sir. J P ಅವರು ಇನ್ನೂ ಅವರು ಇವತ್ತು Kannada ಚಿತ್ರರಂಗದಲ್ಲಿ ಎರಡನೇ ಕ್ರೇಜಿ ಸ್ಟಾರ್ ಅಂತ ಕೂಗ್ತಿದ್ದಾರೆ. ನೆಕ್ಸ್ಟು ಅವರು ಇದೇ ರೀತಿ ಮುಂದೆ ಬೆಳವಣಿಗೆ ಆಗಬೇಕು ಅಂತ ನಮ್ಮಲ್ಲಿ ಆಸೆ sir. Okay, thank you. Jai.
Jai Bhim. ಆ, ಇವತ್ತು ನಾವೆಲ್ಲ ಏನಕ್ಕೆ ಬಂದಿದ್ದೀವಿ ಅಂದರೆ, ಇವತ್ತು ಜೆ ಪಿ ಅವರು ನಟಿಸಿರುವಂಥ ಭಗೀರಥ ಚಿತ್ರವು ಐವತ್ತು ದಿನ ಪೂರೈಸಿದೆ. ಅದು ಸಂತೋಷ ಕೊಟ್ಟಿದೆ ನಮಗೆ ಅಭಿಮಾನಿಗಳಿಗೆ. ಆದ್ರಿಂದ ನಾವು ಸ್ಟಾರ್ ಮೆರವಣಿಗೆ ಮಾಡ್ತಾ ಇದ್ದೀವಿ. ಒಂಟಿಕೊಪ್ಪಲು ಚಂದ್ರಮೌಳೇಶ್ವರ ದೇವಸ್ಥಾನದಿಂದ ಆ, ಆಂಜನೇಯ ಸ್ವಾಮಿ ದೇವಸ್ಥಾನ ತನ್- ತನಕ ಬಂದು ಆಂಜನೇಯ ಸ್ವಾಮಿ ದೇವಸ್ಥಾನದ ಪೂಜೆ ಸಲ್ಲಿಸಿ ಇಲ್ಲಿಂದ ಪ್ರಭಾ ಟಾಕೀಸ್ ತನಕನೂ ಇಪ್ಪತ್ತೈದು ಆಟೋಗೆ ಮೆರವಣಿಗೆ ಮಾಡ್ತಾ ಇದ್ದೀವಿ. ಆ, ಈ ಚಿತ್ರವು ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮೂಡಿ ಬಂದಿದೆ. ಜೆ ಪಿ ಅಣ್ಣವರು ಆ್ಯಕ್ಟಿಂಗ್ ಆಗಲಿ, ಫೈಟ್ ಆಗಲಿ, ಸಾಂಗ್ಗಳಾಗಲಿ, ಸ್ಟೋರಿ ಆಗಲಿ ತುಂಬ ಚೆನ್ನಾಗಿ ಬಂದಿದೆ. ಈ ಪಿಕ್ಚರುನ ಎಲ್ಲರೂ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ನೋಡಬೇಕು. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಫಿಲಮು, ಮನೆ ಮಂದಿ ಎಲ್ಲ ಬಂದು ಕುತ್ಕೊಂಡು ನೋಡೋಂಥ ಪಿಕ್ಚರು. ಈ ಪಿಕ್ಚರ್ ನೋಡ್ತಿದ್ರೆ ಹಿಂದಿನ ನೂರು ವರ್ಷಗಳ ನೆನಪ ನೆನಪಾಗುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವ್ರ ಪಿಕ್ಚರ್ ನೆನಪಾಗುತ್ತೆ. ಆದ್ರಿಂದ ದಯವಿಟ್ಟು ಫ್ಯಾಮಿಲಿಯವರೆಲ್ಲ ಬಂದು ಈ ಸಿನಿಮಾನ ನೋಡಬೇಕು. ಖಂಡಿತವಾಗ್ಲೂ ಈ ಪಿಕ್ಚರ್ ನಿಮಗೆ ಇಷ್ಟ ಆಗುತ್ತೆ. ಐವತ್ತು ದಿನ ಪೂರೈಸಿ ಎಪ್ಪತ್ತೈದು ದಿನ ಮುನ್ನುಗ್ತಿದೆ. ಅಭಿಮಾನಿ ದೇವರುಗಳಿಗೆಲ್ಲ ನಾವು ಇಲ್ಲಿಂದನೇ ಕೈ ಮುಗಿತೀವಿ. ಇನ್ನೂ ಎಪ್ಪತ್ತೈದು ದಿನ ಪ್ರೋತ್ಸಾಹಕ್ಕೆ ಸಪೋರ್ಟ್ ಮಾಡಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತೀವಿ. ಜೈ ಭೀಮ್, ಜೈ ಪಿ ಅಣ್ಣಂಗೆ, ಜೈ ಪಿ ಅಣ್ಣಂಗೆ, ಜೈ ಪಿ ಅಣ್ಣಂಗೆ, ಡೇರಿಂಗ್ ಸ್ಟಾರ್ ಜೆ ಪಿ ಅಣ್ಣಂಗೆ. ಪ್ರದೀಪ್ ಕುಮಾರ್ ಅಂತ.
ನಾ KANNADA ಕುವರ ಕುವರ ಕುವರ, ಬಯಸುವೆ ನಿಮ್ಮ ಪ್ರೀತಿಯ, ಆ ಪ್ರೀತಿಯ ಅಲೆಯಲ್ಲಿ ತೇಲಬೇಕು ಈ ಹೃದಯ, ಆ ಪ್ರೀತಿಯ ಅಲೆಯಲ್ಲಿ ತೇಲಬೇಕು ಈ ಹೃದಯ. ಸವಿಯಾದ ಈ ನೆಲದಲ್ಲಿ, ಮಣ್ಣಿನ ಈ ಕಂಪಲ್ಲಿ, ಸವಿಯಾದ ಈ ನೆಲದಲ್ಲಿ, ಮಣ್ಣಿನ ಈ ಕಂಪಲ್ಲಿ, ಪ್ರೀತಿಯ ಈ ನುಡಿಯಲ್ಲಿ ನಾವು ನೀವು ಕೂಡಿ ಹಾಡಿ ನಲಿಯೋಣ ಬನ್ನಿ, ನಾವು ನೀವು ಕೂಡಿ ಹಾಡಿ ನಲಿದು ಹೋಗೋಣ ಬನ್ನಿ. ನಾ ಕನ್ನಡದ ಕುವರ ಕುವರ ಕುವರ. ಬಾರಿಸುವೆ ಕನ್ನಡದ ಡಿಂಡಿಮವ ನಾನು, ಹಚ್ಚುವೆ ಕನ್ನಡದ ದೀಪವ ನಾನು, ಮೊಳಗಲಿ ಕನ್ನಡದ ಡಿಂಡಿಮವೇ ಎಂದು, ಮೊಳಗಲಿ ಕನ್ನಡದ ಡಿಂಡಿಮವೇ ಎಂದು, ಅರಳಲಿ ಕನ್ನಡವೆಂದು, ಅರಳಲಿ ಕನ್ನಡವೆಂದು. ಜೀವ ಒಂದು ಭಾವಜೀವಿ, ಜೀವ ಒಂದು ಭಾವಜೀವಿ, ಕೂಡಿ ನಾವು ಬಾಳೋಣವೋ, ಕೂಡಿ ನಾವು ಬಾಳೋಣವೋ. ಗುರಿಯ ಸೇರಲು ತಾಳ್ಮೆ ಹಾದಿಯ, ಗುರಿಯ ಸೇರಲು ತಾಳ್ಮೆ ಹಾದಿಯ ಹಿಡಿದು ನಾವು ಸಾಗೋಣವೋ, ಹಿಡಿದು ನಾವು ಸಾಗೋಣವೋ. ಶ್ರೀಗಂಧದ ನಾಡಲ್ಲಿ, ಕಾವೇರಿಯ ಮಡಿಲಲ್ಲಿ, ದಸರೆಯ ಸಿರಿಯಲ್ಲಿ, ಚಾಮುಂಡಿಯ ಕೃಪೆಯಲ್ಲಿ ಇರುವ ನಾವು ಹರ್ಷದಿಂದ ಬಾಳ ತೇರು ಎಳೆಯೋಣ. ಇರುವ ನಾವು ಹರ್ಷದಿಂದ ಬಾಳ ತೇರು ಎಳೆಯೋಣ. ಎಳೆದು ನಾವು ಶಾಂತಿಯಿಂದ, ಎಳೆದು ನಾವು ಶಾಂತಿಯಿಂದ ಬದುಕುತ ಹೀಗೆ ಜಮಾಯಿಸೋಣ, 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 ಜಮಾಯಿಸೋಣ. ನಾ ಕನ್ನಡದ ಕುವರ ಕುವರ ಕುವರ. ಬಯಸುವೆ ನಿಮ್ಮ ಪ್ರೀತಿಯ, ಆ ಪ್ರೀತಿಯ ಅಲೆಯಲ್ಲಿ ತೇಲಬೇಕು ಈ ಹೃದಯ.
ಆ ಪ್ರೀತಿಯ ಅಲೆಯಲ್ಲಿ ತೇಲಬೇಕು ಈ ಹೃದಯ. ಸವಿಯಾದ ಈ ನೆಲದಲ್ಲಿ, ಮಣ್ಣಿನ ಈ ಕಂಪಲ್ಲಿ, ಸವಿಯಾದ ಈ ನೆಲದಲ್ಲಿ, ಮಣ್ಣಿನ ಈ ಕಂಪಲ್ಲಿ, ಪ್ರೀತಿಯ ಈ ನುಡಿಯಲ್ಲಿ ನಾವು ನೀವು ಕೂಡಿ ಹಾಡಿ ನಲಿಯೋಣ ಬನ್ನಿ, ನಾವು ನೀವು ಕೂಡಿ ಹಾಡಿ ನಲಿದು ಹೋಗೋಣ ಬನ್ನಿ. ನಾ ಕನ್ನಡದ ಕುವರ ಕುವರ ಕುವರ, ನಾ Kannada.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.